ಹಿಂದೂಗಳು ವೋಟ್ ಬೇಕು, ಹಿಂದೂಗಳು ಹೆಂಡತಿರ್ದೆಲ್ಲ ತಾಳಿ ಕಾಲುಂಗುರ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಕಡೆ ಓಡಾಡಬೇಕು. ಮುಸ್ಲಿಮ್ಸು ಹಂಗೆ ಬುರ್ಕಾ ತೆಗಿಸ್ಲಿ ನೋಡೋಣ.
ಜನಿವಾರದಲ್ಲಿ ನೇಣು ಹಾಕೋಬೋದು ಅಂತ ಯಾರು ಹೇಳಿದ್ರು ಅವನಿಗೆ ನೇಣು ಹಾಕಿ ಜನಿವಾರದಲ್ಲಿ ಹಾಕಿ ತೋರಿಸೋದು. ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದ್ರೆ ಪ್ರಯೋಜನ ಏನು?
ಒಬ್ಬರನ್ನೇ ಒಂದು ಜನಾಂಗದವ್ರನ್ನಾಗ್ಲಿ ಒಂದು ಕೋಮಿನವ್ರನ್ನಾಗ್ಲಿ ಹೆಚ್ಚಿಗೆ ಮಾಡೋದು, ಕಮ್ಮಿ ಮಾಡೋದು, ತೂಕ ಇಲ್ಲದೆ ಮಾಡೋದು ತಪ್ಪಾಗುತ್ತೆ.
ಹಾ, ನೇಣು ಹಾಕೊಂಡ್ಬಿಡ್ತಾನೆ ಅವನು, ಸೇರಿ ನೇಣು ಹಾಕ್ಬಿಡ್ತಾರೆ. ಅದ್ರಲ್ಲಿ ನೇಣು ಹಾಕೊಳಕ್ ಆಗತ್ತಾ? ಅಷ್ಟಾದ್ರೂ ಕಾಮನ್ ಸೆನ್ಸ್ ಬೇಡವಾ?
ಅವನು ಯಾರೋ ಅವ್ನು ತಡೆದು ಅವ್ನು ಫಸ್ಟು ಸಸ್ಪೆಂಡ್ ಮಾಡಬೇಕಾಗಿತ್ತು. ಗೌರ್ಮೆಂಟಿಂದ ಹಾಕೋ ಮಾಡಿಲ್ಲ ಸಸ್ಪೆಂಡು.
ಜನ ಅವ್ರವ್ರ ಧರ್ಮ ರೀ. ಏನೋ ಗೌಡ ಬರ್ತಾನೆ, ಅವನೇನೋ ಒಂದು ಪಂಚೆ ಕಟ್ಕೊಂಡ್ ಬಂದ ಅಂದರೆ ಅವ್ನ ಪಂಚೆ ಬಿಚ್ಚಾಕ್ಬಿಟ್ಟು ಎಕ್ಸಾಮಿಂದ ಓಡಿಸ್ಬಿಡೋಣ.
ಈ ಎಜುಕೇಷನಲ್ ಸಿಸ್ಟಮ್ ಇದೆಯಲ್ಲ, ಕಾಂಗ್ರೆಸ್ ಇದ್ದಾಗ ಹನ್ನೊಂದು ಜನ ಡೈರೆಕ್ಟರ್ ಇದ್ದರೆ ಒಂಬತ್ತು ಜನ ಮುಸ್ಲಿಮ್ಸು. ಅದಕ್ಕೆ ನಾವು ಅಕ್ಬರ್ ಬಗ್ಗೆ ಜಹಾಂಗೀರ್ ಬಗ್ಗೆ ತಿಳ್ಕೊಂಡ್ವೇ ವಿನಃ ಕೃಷ್ಣದೇವರಾಯ ಅಂದರೆ ಯಾರು, ಅಶೋಕ ಯಾರು ಅಂದರೆ ತಿಳ್ಕೊಳ್ಳೇ ಇಲ್ಲ.
ಅದೇ ಅವ್ರು ಇರ್ತಾರಲ್ಲ, ಅವರು ಅವ್ರು ಯಾರು, ಅವರು ರಾಜಕೀಯದವರು, ಅವರು ಫಸ್ಟ್ ಬಾರಿಸ್ಬೇಕಷ್ಟೇ, ಇನ್ನೇನಿಲ್ಲ.
ಗಾಂಚಲಿ ಅವನ್ನ ಸಸ್ಪೆಂಡ್ ಮಾಡಬೇಕು, ಕೆಲಸದಿಂದನೇ ವಜಾಔಟ್ ಮಾಡಬೇಕು. ಯಾಕೆ ಗೊತ್ತಾ? ಗಾಂಚಲಿ ಅಂತ ಹೇಳ್ಬೋದು.
ನಿನ್ನೆ ಎಕ್ಸಾಮ್ ಹಾಲ್ಗೆ, ಸಿ ಇ ಟಿ ಎಕ್ಸಾಮ್ ಹಾಲ್ಗೆ ಜನಿವಾರ ಹಾಕೊಂಡು ಹೋಗಿದ್ದಕ್ಕೆ ಎಕ್ಸಾಮ್ ಹಾಲ್ಗೆ ಎಂಟ್ರಿ ಕೊಟ್ಟಿಲ್ಲ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಚಪ್ಪಲಿಲಿ ಹೊಡಿತೀವಿ, ಚಪ್ಪಲಿಲೇ ಹೊಡಿಯೋದು, ಬೋಳಿ ಮಕ್ಕಳು ಚಪ್ಪಲಿಲಿ ಹೊಡಿತೀವಿ. ಅದಕ್ಕೂ ಇದಕ್ಕೂ ಏನ್ರಿ ಸಂಬಂಧ? ಜನಿವಾರಕ್ಕೂ ಇದಕ್ಕೂ ಏನು ಸಂಬಂಧ? ಇವಾಗ ಇವ್ರದ್ದು ಹಂಗೆ ಮುಸ್ಲಿಂ ಅವ್ರದ್ದು ಮಾಡ್ತಾರೆ, ಹಂಗೆ ಮಾಡ್ಬಿಡ್ಲಿ ನೋಡೋಣ.
ಇದೆಲ್ಲ ತಪ್ಪು. ಅದು ಒಳ್ಳೊಳ್ಳೆ ಹಾಕೊಂಡು ಹೋಗೋದಕ್ಕೆ ಇದು ಮಾಡೋದಕ್ಕೆಲ್ಲ ಹುಡ್ದಾರ ಹಾಕ್ಕೊಂತಾನೆ, ಜನಿವಾರ ಹಾಕ್ಕೊಂತಾನೆ, ಇನ್ನೊಂದು ಹಾಕ್ಕೊಂತಾನೆ. ಈ ಕೈಗೆ ನೀವು ಬ್ಯಾಂಡ್ ಕಟ್ಕೊಂಡಿದ್ದೀರ, ನಾನು ಏನು ಕಟ್ಕೊಂಡಿಲ್ಲ. ಅವರವರೆಲ್ಲ ಅದಂಥವಕ್ಕೆಲ್ಲ ದೊಡ್ಡದಾಗಿ ಮಾಡೋಕೆ ಹೋಗ್ಬಾರ್ದು, ಧೋರಣೆ ಇರಬಾರ್ದು, ತಪ್ಪು
ಅದು. ತಪ್ಪು ತಪ್ಪು.
ಏನಕ್ಕೆ ತಪ್ಪು ಸರ್?
ಈಗ ಹಿಂದೂ ಸಂಪ್ರದಾಯ ಜನಿವಾರ ಏನು ಮಾಡೈತ್ರಿ ಎಕ್ಸಾಮ್ ಬರೆಯೋಕೆ ಅಲ್ವಾ? ಅವೆಲ್ಲ ಮಾಡೋದು ತಪ್ಪು.
ತಪ್ಪು ರೀ ಇದು.
ಏನಕ್ಕೆ ತಪ್ಪು?
ಅವ್ರವ್ರ ವೈಯಕ್ತಿಕ ರೀ ಜನಿವಾರ ಹಾಕೋದು. ಜನಿವಾರದಲ್ಲಿ ಏನು ರೀ ಅವನು ಮುಚ್ಚಿಟ್ಟಿರ್ತಾನೆ? ಒಂದು ದಾರ ಅಷ್ಟೇ ಅದು. ಆ ದಾರ ಇದ್ಬಿಟ್ರೆ ಏನಾಗ್ಬಿಡುತ್ತೆ?
ಅವ್ರವ್ರ ಧರ್ಮ, ಜನಿವಾರ ಹಾಕ್ಕೊಂಡು ಬರ್ತಾರೆ, ಇನ್ನೊಬ್ಬ ಇದನ್ನು ಏನೋ ಏನೇನೋ ಇರ್ತದೆ, ಅವ್ರು ಹಾಕೊಂಬಂದು ಯಾಕೋ ಅವ್ನು ಸಸ್ಪೆಂಡ್ ಮಾಡಬೇಕು ಇಮಿಡಿಯೇಟಾಗಿ, ನಮ್ಮ ಅಭಿಪ್ರಾಯ.
ತಪ್ಪು ಬಿಡ್ರಿ, ಅವ್ರವ್ರ ಧಾರ್ಮಿಕ ಒಂದು ವಿಚಾರನ ಎಲ್ಲರೂ ಗೌರವಿಸ್ಬೇಕು. ಮತ್ತು ಜನಿವಾರದಿಂದ ಯಾರಿಗೇನು ತೊಂದರೆ ಇಲ್ಲ ಅಂತ ಬಯಸ್ತೇನೆ.
ಜನಿವಾರದಲ್ಲಿ ನೇಣು ಹಾಕೋಬೋದು ಅಂತ ಯಾರು ಹೇಳಿದ್ರು ಅವನಿಗೆ ನೇಣು ಹಾಕಿ ಜನಿವಾರದಲ್ಲಿ ಹಾಕಿ ತೋರಿಸೋದು. ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದ್ರೆ ಪ್ರಯೋಜನ ಏನು? ಇವ್ರಿಗೆ ತಾಕತ್ತಿಲ್ಲ ಅಷ್ಟೇ.
ನಮ್ಮ ಭಾರತ ಭೂಮಿ ಸರ್ವಧರ್ಮಗಳ ಸಮನ್ವಯ ಭೂಮಿಯಾಗಿದೆ. ಈ ಥರ ಯಾವುದೇ ಒಂದು ಧರ್ಮದವ್ರನ್ನ ಇಟ್ಕೊಂಡು ಇತಿಹಾಸದಲ್ಲಿ ತಿರ್ಚೋದಾಗಲಿ ಅವ್ರಿಗೆ ಅವಮಾನ ಮಾಡೋದಾಗಲಿ ತಪ್ಪಾಗುತ್ತೆ. ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಆದ ಧರ್ಮಕ್ಕೆ ಅನುಸಾರವಾದ ಒಂದು ಪದ್ಧತಿ ನಿಯಮಗಳಿರುತ್ತೆ. ಅದನ್ನು ನಿಯಮ ಅಂತ ಮಾಡಿದಾಗ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಒಂದು ನಿಯಮ ಅಂತ ಇರುತ್ತೆ. ಇದು ವ್ಯತಿರಿಕ್ತವಾಗಿ ಒಬ್ಬರನ್ನೇ ಒಂದು ಜನಾಂಗದವ್ರನ್ನಾಗಲಿ ಒಂದು ಕೋಮಿನವ್ರನ್ನಾಗಲಿ ಹೆಚ್ಚಿಗೆ ಮಾಡೋದು, ಕಮ್ಮಿ ಮಾಡೋದು, ತೂಕ ಇಲ್ಲದೆ ಮಾಡೋದು ತಪ್ಪಾಗುತ್ತೆ. ಯಾಕೆಂದರೆ ನಾವು ನ್ಯಾಯಾಂಗ, ರಾಜ್ಯಾಂಗ, ಶಾಸಕಾಂಗದಲ್ಲಿ ಇರ್ಬೇಕಾದ್ರೆ ಎಲ್ಲರಿಗೂ ಒಂದೇ ರೀತಿಯಾದ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು. ಅದು ವಿದ್ಯಾಭ್ಯಾಸಕ್ಕೆ ಹೋಗೋ ಅಂಥ ಮನಸ್ಥಿತಿ ಮಕ್ಕಳಿಗೆ, ಯಾಕೆ ಪೂರ್ವಭಾವಿ ಸಿದ್ಧತೆ ಅಂತ ಹೋಗಿರ್ತಾರೆ ಮಕ್ಕಳು, ಅವ್ರಿಗೆ ಪ್ರತಿಯೊಂದರಲ್ಲಿ ಏನಾಗುತ್ತೆ ಆತಂಕ ಕಾಣಿಸ್ತಾ ಇರುತ್ತೆ. ಅವರು ಒಂದು ಮೈಲಿಗಲ್ಲನ್ನ ಒಂದು ಮುಟ್ಟಕ್ಕೆ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಏನ ಆ ಒಂದು ಸಮಯದಲ್ಲಿ ನಾವು ಅವ್ರಿಗೆ ಯಾವುದೇ ಒಂದು ತೊಂದರೆಗೆ ಈಡು ಮಾಡದೇ ಇರೋದು. ಯಾಕಂದರೆ ಅಲ್ಲೊಬ್ಬ ಪೊಲೀಸ್ನವ್ರು ಇರ್ಬೋದು, ಒಬ್ಬ ಆರಕ್ಷಕರು ಇರ್ಬೋದು, ಒಬ್ಬರು ಸಿಬ್ಬಂದಿ ಇರ್ಬೋದು, ಇವರೆಲ್ಲರೂ ಒಂದು ತಂದೆನೇ ಆಗಿರ್ತಾರೆ, ಒಂದು ಅಣ್ಣನೇ ಆಗಿರ್ತಾರೆ, ಒಂದು ತಾಯಿನೇ ಆಗಿರ್ತಾರೆ. ಆ ಮನಸ್ಥಿತಿನಲ್ಲಿ only wearer knows where the shoe pinches ಅಂತ ಹೇಳಿದ್ರೆ ಆ ಜಾಗದಲ್ಲಿ ನಿಂತ್ಕೊಂಡು ನೋಡಿದಾಗ ಮಾತ್ರನೇ ಆ ಪರಿಸ್ಥಿತಿ ಅರ್ಥ ಆಗುತ್ತೆ. ಆದರೆ ಒಂದು ವೈಯಕ್ತಿಕವಾಗಿ ತೊಂದರೆ ಕೊಡೋದು ಅಥವಾ ಅದು ನಿರ್ಬಂಧನೆ ಅಂತಗಳ ಮಾಡಿದಾಗ ಅದು ತ- ತಪ್ಪಾಗಲ್ಲ. ಆದರೆ ಯಾವುದೇ ಒಂದು ನಿರ್ಬಂಧನೆ ಒಳಪಡದೆ ಒಂದು ಒಬ್ಬರನ್ನೇ ಅದು ತಪ್ಪಾಗಿ ನೋಡೋದು, ಈ ಥರ ಎಲ್ಲ ಮಾಡೋದು ತುಂಬಾ ತಪ್ಪು.
ನಮ್ದಕ್ಕೆ ಅದಕ್ಕೆ ಏನಕ್ಕೆ ಅದಕ್ಕೆ ಏನಾದ್ರು ಅದ್ರಲ್ಲಿ ಏನಾದ್ರು ರೂಲ್ ಇದೆಯಾ? ನೀನ್ ಜನ್ವಾರ ಹಾಕೊಂಡ್ ಬರಬಾರ್ದು, ಇದು ಹಾಕೊಂಡ್ ಬರಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ? ಹಾ, ನೇಣು ಹಾಕೊಂಡ್ಬಿಡ್ತಾನೆ ಅವನು ಸೇರಿ ನೇಣು ಹಾಕ್ಬಿಡ್ತಾರ. ಅದ್ರಲ್ಲಿ ನೇಣು ಹಾಕೊಳಕ್ ಆಗುತ್ತಾ? ಅಷ್ಟಾದ್ರೂ ಕಾಮನ್ ಸೆನ್ಸ್ ಬೇಡವಾ? ಅದಕ್ಕೆ ಜೀವ ಸ್ವಾಮಿ.
ಅವನು ಯಾರೋ ಅವ್ನು ತಡೆದ್ನೋ ಅವ್ನು ಫಸ್ಟು ಸಸ್ಪೆಂಡ್ ಮಾಡಬೇಕಾಗಿತ್ತು. ಗೌರ್ಮೆಂಟಿಂದ ಯಾಕೋ ಮಾಡಿಲ್ಲ ಸಸ್ಪೆಂಡು. ಏನೋ ತನಿಖೆ ಮಾಡಿ ಅಂತ ಕೊಟ್ಟವ್ರಂತೆ, ನೋಡೋಣ ಅದೇನು ತನಿಖೆ ಆಗುತ್ತೋ. ಬಟ್ ಇದಂತೂ ತಪ್ಪು, ದಾರ ಬಿಚ್ಚಕ್ಕೆ ಹೇಳಿದ ತಪ್ಪು, ಅದು ಮಾಡಬಾರ್ದಾಯಿತು.
ಜನ ಅವ್ರವ್ರ ಧರ್ಮ ರೀ. ಏನೋ ಗೌಡ ಬರ್ತಾನೆ, ಅವನೇನೋ ಒಂದು ಪಂಚೆ ಕಟ್ಕೊಂಬಂದ ಅಂದರೆ ಅವ್ನ ಪಂಚೆ ಬಿಚ್ಚಾಕ್ಬಿಟ್ಟು ಎಕ್ಸಾಮಿಂದ ಓಡಿಸ್ಬಿಡೋಣ, ಅದೆಲ್ಲ ತಪ್ಪು ಅಂತ ಹೇಳ್ತೀನಿ. ಯಾಕೆ ಬಿಟ್ಟಿಲ್ಲ ಅಂದರೆ ಗಾಂಚಲಿ, ಅವನ್ನ ಸಸ್ಪೆಂಡ್ ಮಾಡಬೇಕು, ಕೆಲಸದಿಂದನೇ ವಜಾಔಟ್ ಮಾಡಬೇಕು. ಯಾಕೆ ಗೊತ್ತಾ? ಗಾಂಚಲಿ ಅಂತ ಹೇಳ್ಬೋದು.
ಮತ್ತು ಇತ್ತೀಚೆಗೆ ತಮಿಳ್ನಾಡಲ್ಲಿ ಒಂದು ಹುಡುಗಿ, ನೈನ್ತ್ ಹುಡುಗಿ ಮುಟ್ಟಾಗಿದ್ದಾಳಂತ, ರಜಸ್ವಲ ಆಗಿದ್ದಾಳಂತ ಅವಳಿಗೆ ಎಕ್ಸಾಮ್ ಹಾಲ್ ಹೊರಗಡೆ ಕುಳಿಸಿ ಎಕ್ಸಾಮ್ ಬರೆದ್ರು, ಅದನ್ನು ತಪ್ಪು. ಇವೆಲ್ಲ ಈ ಧರ್ಮಾಂಧತೆ ಏನಿದೆ ಅಲ್ಲ, ಯಾವುದೇ ಧರ್ಮದಲ್ಲಿ ಇರಲಿ ಧರ್ಮಾಂಧತೆ ಭಾಳ ತಪ್ಪು.
ಈ ಎಜುಕೇಷನಲ್ ಸಿಸ್ಟಮ್ ಇದೆಯಲ್ಲ, ಕಾಂಗ್ರೆಸ್ ಇದ್ದಾಗ ಹನ್ನೊಂದು ಜನ ಡೈರೆಕ್ಟ್ರ್ ಇದ್ದರೆ ಒಂಬತ್ತು ಜನ ಮುಸ್ಲಿಮ್ಸು. ಅದಕ್ಕೆ ನಾವು ಅಕ್ಬರ್ ಬಗ್ಗೆ ಜಹಂಗೀರ್ ಬಗ್ಗೆ ತಿಳ್ಕೊಂಡ್ವೇ ವಿನಃ ಕೃಷ್ಣದೇವರಾಯ ಅಂದರೆ ಯಾರು, ಅಶೋಕ ಯಾರು ಅಂದರೆ ತಿಳ್ಕೊಳ್ಳೇ ಇಲ್ಲ. ಅಷ್ಟೋ ಇಷ್ಟೋ ಇದ್ದಿದ್ದು ಅದನ್ನೂ ತೆಗೆದಾಕ್ಬಿಟ್ರು. ಅವ್ರ ಬಗ್ಗೆನೇ ಓದ್ತೀವಿ. ನಮ್ಮಲ್ಲಿ ಹೀರೋಸ್ ಇಲ್ಲೇ ಇಲ್ವಾ? ಎಲ್ಲಿ ಯಾವ ಬುಕ್ನಲ್ಲಾದ್ರೂ ತೋರಿಸಿದೇನು ನೋಡಿ. ನಾವು ಮೆಜಾರಿಟಿ ಇದ್ದು ನಮಗೆ ಭಯ, ಅವ್ರು ಮೈನಾರಿಟಿ ಇದ್ದು ಗೆದ್ಕೊತಾರೆ.
ಅದೇ ಅವ್ರು ಇರ್ತಾರಲ್ಲ ಅವರು, ಅವ್ರು ಯಾರು ಅವರು ರಾಜಕೀಯದವರು, ಅವರು ಫಸ್ಟ್ ಬಾರಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ. ಎಲ್ಲ ತೆಗ್ದಿಡ್ಬೇಕಂದ್ರೆ ಅವ್ರ ಅಪ್ಪನ ಮನೆಯಿಂದನ ಏನಕ್ಕೆ ಕಟ್ಟೋದು? ಹಿಂದೂಗಳು ಓಟ್ ಬೇಕು, ಹಿಂದೂಗಳು ಹೆಂಡತಿರ್ದೆಲ್ಲ ತಾಳಿ ತಾಳಿ ಕಾಲುಂಗ್ರ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಕಡೆ ಓಡಾಡ್ಬೇಕು. ಮುಸ್ಲಿಮ್ಸು ಹಂಗೆ ಬುರ್ಕಾ ತೆಗಿಸ್ಲಿ ನೋಡೋಣ.
ಆಮೇಲೆ ಆ ಸ್ಟೂಡೆಂಟ್ ಪಾಪ ಭಯ ಬಂದು ಅವ್ನ ಎಕ್ಸಾಮೇ ಬರ್ದಿಲ್ವಂತೆ ಅಂತ ಸುದ್ದಿ. ಅವನೊಂದು ವರ್ಷ ಹೋಯ್ತಾ ಇವತ್ತು, ಆ ವರ್ಷ ಯಾರು ಕೊಡ್ತಾರೆ ಈಗ? ಗೌರ್ಮೆಂಟ್ ಅದಕ್ಕೆ ಏನು ವ್ಯವಸ್ಥೆ ಮಾಡಿದೆ ವಾಪಸ್ ಕೊಡೋಕೆ ಒಂದು ವರ್ಷನ ಅವನಿಗೆ?
ಜನವಾರದ್ದಾಗಲಿ ಇನ್ನೊಂದಾಗಲಿ ಇಂಥದಕ್ಕೆಲ್ಲ ಕೈ ಹಾಕಬಾರ್ದು. ಮೇಷ್ಟ್ರಿರೋದೇನಕ್ಕೆ? ಅವನಿಗೆ ತಾಕತ್ತಿದ್ರೆ ಅಲ್ಲಿ ವಿದ್ಯಾಭ್ಯಾಸ ಕೊಡೋನು ಇನ್ನೊಂದು ಜನವಾರದಡಿ ಇಟ್ಕೊಂಡವನು ಎಲ್ಲಿ ಕಿತ್ತು ನೋಡಬೇಕು, ಇದೇನ್ರಿ ಪೇಪರು ಬಿಸಾಕ್ರಿ, ಬಿಸಾಕ್ಬಿಟ್ಟು ನಿನ್ನ ಪಾಡಿಗೆ ನೀನು ಹೋಗಪ್ಪ, ಹಿಂಗೆಲ್ಲ ಇಟ್ಕೊಂಬರ್ಬಾರ್ದು, ಜನವಾರಕ್ಕೆ ಅವಮಾನ ಅಂತ ಹೇಳ್ಬೋದು. ಅದು ಬಿಟ್ಬಿಟ್ಟು ಜನವಾರ ಕಿತ್ತು ಬಿಸಾಕೋದು, ಅಲ್ಲೆಲ್ಲ ಕುಪ್ಪು ತೊಟ್ಟಿಗೆ ಹಾಕೋದು, ಅವನೇ ಯಾರ್ರಿ?
ಜನಿವಾರದಲ್ಲಿ ನೇಣು ಹಾಕೊಂಬೋದು ಅಂತ ಅನುಮಾನ ಇತ್ತಂತ ಅವ್ರಿಗೆ.
ಜನವಾರದಲ್ಲಿ ನೇನಲ್ಲ, ಜನವಾರ ಅಲ್ಲ, ಈ ದಾರ ಬರ್ತದೆ ನೋಡಿ, ಸೂಜಿಗೆ ಪೋಣ್ಸೋದು, ಅದ್ರಲ್ಲಿ ನೇಣು ಹಾಕ್ಕೊಂಬತ್ತಾರೆ.
ಸನಾತನ ಧರ್ಮದ ಮೂಲನೇ ಅದು. ಆ ಮೂಲಕ್ಕೆ ನೀವು ಕೊಡ್ಲಿ ಪೆಟ್ಟು ಹಾಕಿದ್ರೆ ನೀವು ಉದ್ಧಾರ ಆಗ್ತೀರಾ. ಉದ್ಧಾರ ಅಲ್ಲ, ಈ ಸಲ ಏನೂ ಬರೋದಿಲ್ಲ, ನಾಶ ಆಗೋಗ್ಬಿಡ್ತಾರೆ.